Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಮನೆಯ ವಾಸ್ತುದೋಷಕ್ಕೆ ನಿವಾರಣೆ ಏನು ಮಾಡಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಕೆಲವರ ಜನ್ಮನಕ್ಷ ಆಧಾರದ ಮುಖಾಂತರವಾಗಿ ಯಾವ ಬಾಗಿಲು ಆಗ್ಬರುತ್ತೆ, ಯಾವ ದಿಕ್ಕಿನ ಸೈಟ್ ಅಂದರೆ ಜಾಗ ಆಗ್ಬರುತ್ತೆ ಎಂಬುದರ ಬಗ್ಗೆ ತಿಳಿಬೇಕು. ಇನ್ನು ಕೆಲವರಿಗೆ ಅದರ ಮಾಹಿತಿ ಗೊತ್ತಿರಲ್ಲ. ಹೆಸರಿನ ಆಧಾರದ ಮುಖಾಂತರ ರಾಶಿ ನಕ್ಷತ್ರ ಯಾವುದು ಬರುತ್ತೋ ಅದರ ಮುಖಾಂತರ ನೋಡಿರ್ತಾರೆ. ಅದು ತಪ್ಪು ಕಲ್ಪನೆ. ಆ ಥರ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಜನ್ಮ ರಾಶಿ ನಕ್ಷತ್ರ, ಹುಟ್ಟ ಹೆಸರು ಅಂದರೆ ಅವರು ಹುಟ್ಟಿರುವ ಗಳಿಗೆ, ಹುಟ್ಟಿರುವ ದಿನಾಂಕ, ಹುಟ್ಟಿರೋ ತಿಂಗಳು, ಹುಟ್ಟಿರೋ ಇಸುವಿ ಮತ್ತು ಹುಟ್ಟಿರೋ ಟೈಮು ಮತ್ತು ಹುಟ್ಟಿರುವಂಥ ಜಿಲ್ಲೆ ಅಥವಾ ತಾಲೂಕು, ಈ ಆಧಾರದ ಮೂಲಕದಲ್ಲಿ ಅವರ ಒಂದು ಹುಟ್ಟು ಹೆಸರು ಅಂತ ಬಂದಿರುತ್ತೆ, ನಾಮ ನಕ್ಷತ್ರ ಅಂತ ಬಂದಿರುತ್ತೆ, ನಾಮ ಚರಣ ಅಂತ ಬಂದಿರುತ್ತೆ. ಆ ಚರಣದ ಆಧಾರದ ಮುಖಾಂತರದಲ್ಲಿ ಅವರಿಗೆ ಯಾವ ದಿಕ್ಕು ಆಗ್ಬರುತ್ತೆ, ಯಾವ ಮನೆ ಬಾಗಿಲು ದಿಕ್ಕು ಆಗಿಬರುತ್ತೆ ಮತ್ತು ಯಾವ ಜಾಗ ಸೈಟ್ ಆಗಿಬರುತ್ತೆ ಎಂಬುದ್ರ ಬಗ್ಗೆ ತಿಳಿಬೋದು. ಒಂದು ವೇಳೆ ನಿಮ್ಮ ಇಷ್ಟದ ಪ್ರಕಾರವಾಗಿ ನೀವೇನಾದರೂ ನಿಮ್ಮ ರಾಶಿ ನಕ್ಷತ್ರ ವಿರುದ್ಧವಾಗಿ ನೀವು ಏನಾದರೂ ಖರೀದಿ ಮಾಡಿದ್ದಲ್ಲಿ ಅಥವಾ ಮನೆಗೆ ಪ್ರವೇಶ ಮಾಡಿದ್ದಲ್ಲಿ ನಿಮಗೆ ಎಲ್ಲ ರೀತಿಯಿಂದಲೂ ಕೂಡ ಸಮಸ್ಯೆ ಅನುಭವಿಸಬೇಕಾಗುತ್ತದೆ. ಇದನ್ನು ಎಲ್ಲ ರೀತಿಯಲ್ಲಿ ಪರಿಶೀಲನೆ ಮಾಡಿ ಮನೆ ಅಥವಾ ಸೈಟನ್ನು ಖರೀದಿ ಮಾಡಬೇಕು. ಅಥವಾ ಬಾಡಿಗೆ ಮನೆ ಹೋಗೋರು ಕೂಡ ಇದನ್ನು ಪರಿಶೀಲನೆ ಮಾಡಿಯೇ ಮನೆಗೆ ಪ್ರವೇಶವನ್ನು ಮಾಡಬೇಕು. ವಾಸ್ತು ಸರಿಯಿಲ್ಲದ ಮನೆಗೆ ನೀವೇನಾದರೂ ಪ್ರವೇಶ ಮಾಡಿದ್ದಲ್ಲಿ ವಿನಾಕಾರಣ ದಾಂಪತ್ಯದಲ್ಲಿ ಜಗಳಗಳು ಶುರುವಾಗುವಂಥದ್ದು, ಹಣಕಾಸಿನ ತೊಂದರೆಗಳಾಗುವಂಥದ್ದು, ಕೆಲಸ ವ್ಯವಹಾರಗಳಲ್ಲಿ ಅಡೆತಡೆ ಆಗುವಂಥದ್ದು, ಅನಾರೋಗ್ಯಕ್ಕೆ ಕಾರಣ ಆಗುವಂಥದ್ದು, ಈ ಥರ ಹತ್ತು ಹಲವಾರು ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ. ಸಾಲದ ಪ್ರಾಬ್ಲಮ್ಗಳು, ಸಾಲ ಜಾಸ್ತಿ ಆಗುವಂಥದ್ದು, ಈ ಥರ ಪ್ರಾಬ್ಲಮ್ಗಳು ಬರ್ತಾ ಇರುತ್ತೆ. ಇದನ್ನೆಲ್ಲ ಮನೆ ಹೋ ಮನೆಗೆ ಹೋಗೋಕ್ಕಿಂತ ಮುಂಚಿತವಾಗಿಯೇ ಎಲ್ಲ ರೀತಿಯಲ್ಲಿ ಪರಿಶೀಲನೆ ಮಾಡಿ ಶುದ್ಧವಾದ ಒಂದು ನಕ್ಷತ್ರದಲ್ಲಿ ಆ ಮನೆಗೆ ಪ್ರವೇಶ ಮಾಡಿದ್ದಲ್ಲಿ ಖಂಡಿತವಾಗಿ ನಿಮಗೆಲ್ಲ ರೀತಿ ಒಳ್ಳೆಯದಾಗುತ್ತೆ. ಮತ್ತು ವಾಸ್ತು ರೀತಿಯಲ್ಲಿ ಏನಾದರೂ ಪ್ರಾಬ್ಲಮ್ಗಳಿದ್ದಿದ್ರೆ ಓಕೆ, ಅದಕ್ಕೆ ನಾವು ಹೇಳಿದಂಥ ಈ ಮೂಲ ಪರಿಹಾರವನ್ನು ಮಾಡಿ ಹಾಕಿದ್ದಲ್ಲಿ ಖಂಡಿತವಾಗಿ ವಾಸ್ತು ಸಮಸ್ಯೆಗಳು ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಈ ಸಮಸ್ಯೆಯಿಂದ ಸಂಪೂರ್ಣವಾಗಿ ಹೊರಗಡೆ ಬರ್ತೀರ. ಮೊದಲನೇದು ಏನಂದರೆ, ದೇವರ ಕೋಣೆಯಲ್ಲಿ ಯಾವಾಗಲೂ ಶುಚಿಯಾಗಿಡುವಂಥದ್ದು ಮುಖ್ಯವಾದದ್ದು. ಮತ್ತು ದೇವರ ಕೋಣೆಯಲ್ಲಿ ಸ್ಫಟಿಕದ ಆಮೆಯನ್ನು ಪೂಜೆ ಮಾಡುವುದರಿಂದ ವಾಸ್ತುದೋಷಕ್ಕೆ ನಿವಾರಣೆ ಸಿಗುತ್ತೆ. ಮತ್ತು ಮಲಗುವ ಕೋಣೆಯಲ್ಲಿ ಯಾವುದೇ ಕಾರಣಕ್ಕೂ ದೇವರ ಫೋಟೋಗಳನ್ನು ಇಡಲೇಬಾರದು ಮತ್ತು ಹಿರಿಯರ ಫೋಟೋಗಳನ್ನು ಸಹ ಇಡಬಾರದು. ಮನೆಯ ಮುಖ್ಯ ದ್ವಾರದ ಕೆಳಗಡೆ ಕುದುರೆ ಲಾಳವನ್ನು ಹಾಕುವುದರಿಂದ ವಾಸ್ತು ದೋಷಕ್ಕೆ ಒಂದು ನಿವಾರಣೆ ಕಂಡುಬರುತ್ತೆ. ಹಾಗೆ ಮನೆಯ ಮುಖ್ಯ ದ್ವಾರದ ಮುಂದುಗಡೆ ತುಳಸಿ ದೇವರ ತುಳಸಿ ಗಿಡವನ್ನು ನೆಡುವುದರಿಂದ ಅಥವಾ ತುಳಸಿ ಕಟ್ಟೆ ನೆಡುವುದರಿಂದ ಈ ವಾಸ್ತು ದೋಷಕ್ಕೆ ಸಂಪೂರ್ಣವಾಗಿ ಪರಿಹಾರ ಸಿಗುತ್ತೆ. ಈ ಥರ ಏನೋ ನಿಮ್ಮ ಸಮ ಮನೆಯಲ್ಲಿ ಸಮಸ್ಯೆಗಳು ಕಂಡು ಬಂದಲ್ಲಿ, ವಾಸ್ತು ರೀತಿಯ ಸಮಸ್ಯೆ ಕಂಡು ಬಂದಲ್ಲಿ, ಅದು ಇದ್ರ ಬಗ್ಗೆ ಯಾವುದೇ ರೀತಿ ನಿಮಗೆ ಗೊತ್ತಿಲ್ಲದೆ ಮನೆಗೆ ಪ್ರವೇಶ ಆಗಿದ್ದಲ್ಲಿ, ಯಾವುದೇ ರೀತಿಯಲ್ಲಿ ಸಮಸ್ಯೆ ಇದ್ದರೂ ಕೂಡ ನಮಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಅಥವಾ ಭೇಟಿಯಾಗಿ, ಇನ್ನು ಬೇರೆ ರೀತಿ ಏನೋ ಸಮಸ್ಯೆಗಳಿದ್ದರೆ ನಮಗೆ ಫೋನ್ ಮಾಡಿ ಈ ಸಮಸ್ಯೆಗೆ ಸಂಪೂರ್ಣವಾಗಿ ಪರಿಹಾರ ಏನೆಂಬುದು ಶೋಧನೆ ಮಾಡಿ ಅದಕ್ಕೆ ಪರಿಹಾರವನ್ನು ತಿಳಿಸುತ್ತೇವೆ. ಧನ್ಯವಾದಗಳು.